ವೀಕ್ಷಕರೇ, ದೇವರ ಉತ್ಸವ ಮೂರ್ತಿಯ ಬಲಿ ಸಾಗುವಂತಹ ಸಂದರ್ಭದಲ್ಲಿ ದೇವರ ಜೊತೆಗೆ ಸಾಗಿ ಎಲ್ಲರನ್ನ ಆಕರ್ಷಿಸೋದು ಅಂತ ಹೇಳಿದ್ರೆ ಬೇತಾಳ. ಪುಟಾಣಿ ಮಕ್ಕಳಿಗೆ ಈ ಬೇತಾಳ ಅಂದ್ರೆ ತುಂಬಾ ಜನರಿಗೆ ಪ್ರೀತಿ, ಇನ್ನು ಕೆಲವರಿಗೆ ಭಯ ಇರುತ್ತೆ. ಯಾಕಂತ ಹೇಳಿದ್ರೆ ದೈತ್ಯ ಆಕಾರದಲ್ಲಿರುವಂತಹ ಬೇತಾಳ ತನ್ನ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗ ತುಂಬಾ ಜನ ಹೆದರ್ತಾರೆ, ಕೂಗುವಂತ ಕೆಲಸಗಳನ್ನು ಮಾಡ್ತಾರೆ. ಎಸ್, ಹಾಗೇನೆ ತುಂಬಾ ಜನರಿಗೆ ಈ ಒಂದು ಬೇತಾಳ ಅಂತ ಹೇಳಿದ್ರೆ ಪ್ರೀತಿ. ಯಾಕಂತ ಹೇಳಿದ್ರೆ ಮಕ್ಕಳು ಹತ್ರ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಕೆಲವೊಂದು ಮೂಮೆಂಟ್ಗಳನ್ನ ಮಾಡಿ ಅವರನ್ನ ಆಕರ್ಷಿಸುತ್ತೆ ಈ ಒಂದು ಬೇತಾಳ. ಎಸ್, ನಾವಿವಾಗ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೋತ್ಸವದ ಸಂದರ್ಭದಲ್ಲಿ ದೇವರ ಉತ್ಸವ ಬಲಿಯ ಜೊತೆ ಸಾಗುವಂತಹ ಬೇತಾಳದ ಹತ್ರ ಇರುವಂಥದ್ದು. ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಎರಡು ಬೇತಾಳಗಳಿದೆ. ಈ ಬೇತಾಳಗಳನ್ನ ಕಟ್ಟುವಂತಹ ಕೆಲಸ, ಹಾಗೇನೆ ಜಾತ್ರೋತ್ಸವದ ಸಂದರ್ಭದಲ್ಲಿ ಈ ಬೇತಾಳಗಳನ್ನ ಹೊತ್ತು ಸಾಗುವಂತಹ ವ್ಯಕ್ತಿಗಳನ್ನ ಮಾತಾಡ್ಸೋಣ ಇವತ್ತು. ಅವರ ಅನುಭವ ಹೇಗಿದೆ ಇವೆಲ್ಲವನ್ನ ಕೂಡ ಕೇಳೋಣ. ನಮಸ್ತೆ ಸರ್.
ನಮಸ್ತೆ.
ಬೇತಾಳನ ಒಂಜಿ ಪೊರ್ಲುದಾಯಿತಡು ಉಂತುದುಂಡು. ಈ ಒಂಜಿ ಬೇತಾಳನ ಒಡನಾಟ ಈರೆಗ ಮುಪ್ಪ ವರ್ಷ ಅಂದತೆ. ಈ ಒಂಜಿ ಮುಪ್ಪ ವರ್ಷದ ಅನುಭವ ಬೇತಾಳನ ಒಂಜಿ ತುಂಬುನಂಚಿನಾದಿಪ್ಪು, ಐನ ಕಟ್ಟುನಂಚಿನಾದಿಪ್ಪು, ಐವಿನಂಚಿ ಪನ್ಪುನ ಇತ್ತೇನ.
ಅವು ಬಾರಿ ಕುಸಿಟಾದ ಎಂಕ್ಲ ಮಲ್ಪಾಯಿನ ಬಾರಿ ಸೋಕುಡು ಕಟ್ಟುವ ಅಂಚನೆ ಜನಕ್ಲೆ ನಲಿತಲ ತೋಜಾವ ಅಂಚಾತ್ ಒಂಜಿ ನೆಮ್ಮದಿ ಎಂಕ್ಲ ಐನ್ ಮನ್ಪುವ ಜನಕ್ಲೆಗ್ ಅಂಚ.
ಹಾ ಹ್ಮ್ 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 ಓಕೆ, ನೆಕ್ ದುಂಬು ನಿಕ್ಲೆನ ಇಲ್ಲದ ಕ್ಲಿಯರ್ ಅನ್ಲ ಮಂತೊಂತೆರ ಪೊಪ್ಪ ಮಿನಿ ಅಂಚಾದ?
ಇಜ್ಜಿ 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 ಯಾನ್ ಎಲ್ಲೆಡೆ ಕೆಲಸ ಬತ್ತನ ಕಾರಣ ಯಾನ್ ಕಲ್ತೊಂಡೆ ಕಲ್ತದ್ದು ಯಾನು ಒಂಜಿ ಮುಪ್ಪ ವರ್ಷ ಸರಿಸ್ ಬಂತೆ.
ಹ್ಮ್ ಹ್ಮ್ ಬೇತಾಳನ ಒಂಜಿ ಪೋನಾಗ ಜನಕುಲು ಪೂರ ಬಾರಿ ಒಂಜಿ ಪೊರ್ಲುಡು ತೂಪೆರು ಆತ ಆತಂದ್ರೆ ಖುಷಿ ಲಾಕ್ಲೆಗ್ ಒಂಜಿ.
ಅಂದ್ ಅಂದ್ ಇಷ್ಟಲ ಇಪ್ಪುಂಡು ಐನ್ ಎಂಕ್ಲೆಲ ಐಕ್ಲ ಮಿತ್ತುಡು ಒಂಜಿ ಖುಷಿ ಇಪ್ಪುಂಡು.
ಹಾ, ಐನ ಬಗ್ಗೆ ಪನ್ಪುನ ಇತ್ತೇನ ಏತೆ?
ದಾಯೆ ಪಂಡ ಎಂಕ್ಲೆನ್ ತೂಪೆರು ಎಂಕ್ಲೆನ ಒಂಜಿ ಪಾತೆರ ಪಾಪೆರು ಪನ್ಪುನ ಒಂಜಿ ಖುಷಿ ಇಪ್ಪುಂಡು ಎಂಕ್ಲೆಗ್ ಅಂಚ.
ಹ್ಮ್ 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 ಮುಪ್ಪ ವರ್ಷದ ಅನುಭವ ಇರೇಗ ಅಂದತ.
ಅನುಭವ ಎನ್ನ ಅಂದು.
ಹ್ಮ್ ಈ ಒಂಜಿ ಬೇತಾಳ ನಂದು ಜಾತ್ರೆದ ಟೈಮ್ ಮನ್ಪುವರ ಐನ ಬುಂಡ ಬೇತೆದಾದ ಬೇಲೆ ಮನ್ಪುನದಿಪ್ಪುನು.
ಯಾನ್ ಬೇತೆ ಪಂಡ ಏನ್ ತೋಟೊಡು ಬಜ್ಜೆ ದೆಪ್ಪೆ, ಮರದು ಬುಡುಪೆ, ತಾರೆ ದೆಪ್ಪೆ, ಇಂಚ ಮಾತ ಈ ಕೆಲಸ ಪೂರ ಮಲ್ತೊಂದಿಪ್ಪೆ ಆತೆ ಅಂಚ.
ಹ್ಮ್ ಹ್ಮ್ ಓಕೆ, ಇತ್ತೆ ಏತೋ ಜನಕ್ ದೇವೆರ್ ಪೋನಾಗ ಬೇತಾಳೆ ಪೋಪುಂಡು ದಾದಿಕ್ ಪಂಡದು ಮಸ್ತ್ ಜನಕ್ ಗೊತ್ತಿಪ್ಪಂದು ಐಕ್ ಪನ್ಪುನ ಐನೊಂಜಿ ದಾದಿಕ್ ಬೇತಾಳೆ ಪೋಪುನು ಪನ್ಪುನ.
ಹ್ಞೂ ಅದಾ ಅವು ಪಂಡ ದೇವೆರ್ನ ಎದುರುಡು ಒಂಜಿ ದೂತ ಲೆಕ್ಕ ಪೋವೊಂದಿಪ್ಪುಂಡು ಅಂಚ ಜನಕ್ಲೆಗ್ ಗೊತ್ತಿಜ್ಜಂಡ ಅವು ದೇವೆರ್ನ ಒಂಜಿ ದೂತೆ ಅಂಚ.
ಹ್ಮ್ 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 ಓಕೆ, ಮುಪ್ಪ ವರ್ಷ ದಿಂಚಿ ಕೆಲಸ ಮಂತೊಂದುಲ್ಲಾರ್, ಏತ್ ಖುಷಿ ಉಂಡು?
ಸರ್ವಿಸ್ ಮಲ್ತೊಂದು ಖುಷಿ ಉಂಡು, ದಾಲ ತೊಂದರೆ ದೇವರ ಕೆಲಸ ಅತ್ತ, ದಾಲ ಖುಷಿಟ್ಟುಲ್ಲೆ ಖುಷಿಟುಲ್ಲೆ ರೆಡಿ ಆತುಲ್ಲೆ.
ಹ್ಮ್ ಖುಷಿ ಖುಷಿ ಇಟ್ಟುಲ್ಲಾರ. ಈ ಸರ್ತಿಲ ರೆಡಿ ಆದುಲ್ಲಾರ? ಹ್ಮ್ ರೆಡಿ ಆದುಲ್ಲಾರ. ಓಕೆ, ಅಂಚನೆ ಬೊಕ್ಕೊರಿ ಉಲ್ಲೇರು ಆ ಯುವ ತರುಣೆಂದೇ ಪನೊಲಿ ಮೇರೆನೆ. ಓಕೆ, ಅಶೋಕ್ ಮೇರೆ. ಓಕೆ, ಈರ್ಲ ಒಂಜಿ ಬೇತಾಳನೆ ತುಂಬುನಂಚಿನವು ಅಂಚನೆ ಕಟ್ಟುನಂಚಿನ ಕೆಲಸ ಪಂದ್ ಮಂತೊಂದುಲ್ಲಾರತೆ, ಏತ್ ಖುಷಿ ಉಂಡು ಐನ ಬಗ್ಗೆ ಒಂಜಿ ಅನುಭವ ಪನ್ಪ.
ಮಸ್ತ್ ಖುಷಿ ಉಂಡು.
ಹ್ಮ್
ಆಂಡ ಎಲ್ಲಿರ್ದ್ ಒಂಜಿ ಬೇತಲ ಒಂಜಿ ತುಂಬೊಡು ಒಂಜಿ ಆಸೆಲ ಇತ್ತುಂಡು.
ಹ್ಮ್
ಐದು ಸುರುಕು ಯಾನ್ ಪಕ್ಕಿನಿಶನ ಬತ್ತೆರೆ ಆತ್ಂಡ್ ದೇವಸ್ಥಾನದ ಕೆಲಸಗ್.
ಹ್ಮ್ ಹ್ಮ್
ಐಡ್ದ್ ಬೊಕ್ಕ ಬೇತಲನ್ ತುಂಬೇರೆ ಕಲ್ಪೆರೆ ಪೂರ ಆರ್ ಕಲ್ಪಾಯೆರ್.
ಹ್ಮ್ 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 ಏತ್ ವರ್ಷ ಆಂಡ್ ಒಂಜಿ ಅಂದಾಜಿ?
ಅಂಚ ಇತ್ತೆ ಕಲ್ತೊಂದುಲ್ಲೆ ತುಂಬೊಂದುಲ್ಲೆ. ಬೇತಲ ತುಂಬುನ ಒಂಜಿ ಪದಿನೇಳು ವರ್ಷ ಆಂಡ್.
ಹ್ಮ್
ಬೊಕ್ಕ ದೇವಸ್ಥಾನ ಚಾಕ್ರಿ ಒಂಜಿ ಹತ್ತೊಂಬತ್ತು ವರ್ಷ ಆವೊಂದು ಬತ್ತುಂಡು.
ಹಾ ಓಕೆ, ಜಾತ್ರೆದ ಟೈಮ್ಡ್ ಒಂಜಿ ಬೇತಾಳನ ಅಂದು ಮನ್ಪುವರ್, ಬಾಕಿದ ಟೈಮ್ಡ್ ದಾದ?
ವೆಲ್ಡಿಂಗ್ ಕೆಲಸ ಮಂತೊಂದುಲ್ಲೆ ಅಂಚ.
ಹಾ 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 ಓಕೆ, ಕಲಾವಿದೆಲ್ಲ ಇರು ಹಾ ಅಂದತೆ.
ಅಂದ್ ಅಂದ್ ಅಂಚ.
ಓಕೆ, ಅಂಚನೆ ಇತ್ತೆ ಜಾತ್ರೆದ ಟೈಮ್ಡ್ ನಿಕ್ಲ ಪೋಪರ ನನ್ನಾಗ ಮಸ್ತ್ ಜನ ನಿಕ್ಲೆನ್ ತೂಪೆರ್, ಕೈತರ ಬತ್ತ ಪಾತೆರ್ನ ಕೆಲಸ ಪೂರ ಮನ್ಪೆರ್, ಏತ್ ಖುಷಿ ಆಪುಂಡು, ಏತ್ ಎಂಜಾಯ್ ಮನ್ಪುವರ ಆ ಟೈಮ್?
ಖುಷಿ ಆಪುಂಡು ಪಂಡ ಒಂಜಿ ದೇವೆರ್ನ ಕೆಲಸ ಅದೇ ಖುಷಿ ಆಪುಂಡು.
ಹ್ಮ್
ಪಂಡ ಅವು ನೂದೆಟ್ ಒಂಜಿ ಪತ್ತ್ ಜನಕ್ಕೆ ತಿಕ್ಕುಂಡು ದೇವರ ಕೆಲಸ.
ಹ್ಮ್
ಅಂಚಾದ್ ಆ ವಿಷಯಡ್ ಒಂಜಿ ಮಸ್ತ್ ಖುಷಿ ಉಂಡು. ಪಂಡ ಎಂಕ್ಲೆ ದೇವೆರ್ನ ಕೆಲಸ ಒಂಜಿ ಹಿರಿಯಕ್ಲೆಗ್ಲ ಒಂಜಿ ಆಶೀರ್ವಾದ ಪನೊಲಿ ಆತೆ ಎಂಕ್ಲೆಗ್ ಈ ಬೇಲೆ ತಿಕ್ಕಿದಿನಿ ಅಂಚ ಮಸ್ತ್ ಖುಷಿಡ್ ಮಂತೊಂದುಲ್ಲ ಮಾತೆರ್ಲ.
ಹೀಗೆ ಇತ್ತೆ ನಮ್ಮ ತೂಪುನ ಇತ್ತರ ಒಂಜೊಂಜಿ ಕ್ಷೇತ್ರಡ್ ಬೇತಾಳನ ಐತ ಒಂಜೊಂಜಿ ರೀತಿ ಇಪ್ಪುಂಡು, ಐಕೊಂಜಿ ನಿಯಮ ಉಂಡೆ ಇಂಚನೆ ಐತ ಮನ್ಪೊಡು ಪನ್ಪಿನ ಅಂಚನೆ ದಾದಾಂಡಲ?
ಇಜ್ಜಿ ನಮ್ಮ ಪುತ್ತೂರು ಬೇತಲದ ಐತ ಒಂಜಿ ಅಟ್ಟೆನೆ ಮುಲ್ತ ಬೇತೆನೆ ಮತ್ತೆ ಸುತ್ತಮುತ್ತಲ ಬೇತೆ ದೇವಸ್ಥಾನಗ್ ಯಾನ್ಲಾರ್ಲ ಒಟ್ಟಿಗೆ ಪೋಪ.
ಹ್ಮ್ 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 ಹ್ಮ್
ಅವು ಒಂಜಿ ಅಲ್ಪದ ಅಟ್ಟೆ ಬೇತೆನೆ ಇಪ್ಪುಂಡು. ಅವು ಆ ದೇವಸ್ಥಾನಕ್ಕೆ ಸಂಬಂಧ ಲೆಕ್ಕನೆ ಇಪ್ಪುಂಡು ಅಂಚಾದ್.
ಹ್ಮ್ ಹ್ಮ್ ಅಂಚ
ಪಂಡ ಮುಖವರ್ಣನೆ ಪೂರ ಬೇತೆ ಇಪ್ಪುಂಡು, ಡ್ರೆಸ್ ದ ನೆತ್ತ ಬೇತೆ ಇಪ್ಪುಂಡು ಅಂಚ.
ಹ್ಮ್
ನಮ್ಮ ಪುತ್ತೂರ್ದ ಲೆಕ್ಕ ಓಲ್ಲ ಇಜ್ಜಿ ಲೋಕಲ್ಡ್.
ಹ್ಮ್
ಸಾಧಾರಣ ದೇವಸ್ಥಾನ ಒಟ್ಟು ಎಂಕ್ಲ ರಡ್ಡ್ ಜನ ಪೋದು ಬೇತಲ ಕಟ್ಟುದು ಕೊರ್ತ.
ಹ್ಮ್
ಆಂಡ ನಮ್ಮ ಪುತ್ತೂರ್ದ ದೇವಸ್ಥಾನದ ಬೇತಲ ಲೆಕ್ಕ ಒಲ್ಪಲ ಇಜ್ಜಿ.
ಓಕೆ ವೀಕ್ಷಕರೇ, ತುಯರತ ಬೇತಾಳನ ಕಟ್ಟು ನಂಚಿನವು ಅಂಚನೆ ಜಾತ್ರೆದ ಟೈಮ್ಡ್ ಬೇತಾಳನ ತುಂಬು ನಂಚಿನ ಕೆಲಸನ ಮೊಕಲೊಂಜಿ ಮಲ್ತೊಂದು ಬೈದೆರೆ. ಒರಿ ಸುಮಾರು ಮುಪ್ಪ ವರ್ಷದಿಂಚಿ ಮಂತೊಂದು ಬರೊಂದುಲ್ಲೆರ್. ಅಂಚನೆ ಬುಕ್ಕೊರಿ ಕಿನ್ಯ ಬಾಲೆಪ್ಪುನಗರ್ದಿಂಚಿ ಮುಲ್ಪ ಬತ್ತದ ಬೇಲೆನ್ ಶುರು ಮಂತಿನಾರು. ಇತ್ತೆ ಮುಟ್ಟಲ ಈ ಒಂಜಿ ಬೇತಾಳನ ತುಂಬು ನಂಚಿನ ಅಂಚನೆ ಬೇತಾಳನ ಐತ ಮನ್ಪುನಂಚಿನ ಕಟ್ಟು ನಂಚಿನ ಕೆಲಸನ ಮಂತೊಂದಿಪ್ಪುನಂಚಿನವು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.